ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶ್ರೀ ಅಗ್ನಿಬನ್ನಿರಾಯಸ್ವಾಮಿ ಜಯಂತಿ ಆಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಶೆಟ್ಟಿಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದ ಹತ್ತಿರ ಶೆಟ್ಟಿಹಳ್ಳಿ ಗ್ರಾಮದ ಹಿರಿಯ ಮುಖಂಡರು ಮತ್ತು ತಿಗಳ ಕ್ಷೇತ್ರೀಯ ಸಮಾಜದ ಅಭಿವೃದ್ಧಿ ಹೋರಾಟಗಾರ ಎಸ್ ಆರ್ ಮಂಜುನಾಥ್ ರವರ ನೇತೃತ್ವದಲ್ಲಿ ಶ್ರೀ ಅಗ್ನಿಬನ್ನಿರಾಯಸ್ವಾಮಿ ಜಯಂತಿಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಈ ಅಗ್ನಿಬನ್ನಿರಾಯಸ್ವಾಮಿ ಜಯಂತಿ ಕಾರ್ಯಕ್ರಮಕ್ಕೆ ತಿಗಳ ಕ್ಷೇತ್ರೀಯ ಮುಖಂಡರಾದ ಸತ್ಯಪ್ರಕಾಶ್ ಸೇರಿದಂತೆ ಹೆಸರಘಟ್ಟ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೃಷ್ಣಯ್ಯನವರು ಹಾಗೂ ಶೆಟ್ಟಿಹಳ್ಳಿ ಗ್ರಾಮದ ಹಿರಿಯರು ಹಾಗೂ ತಿಗಳ ಕ್ಷತ್ರಿಯ ಸಮಾಜದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಆಯೋಜಕರಾದ ಎಸ್ ಆರ್ ಮಂಜುನಾಥ್ ರವರು ತಮ್ಮ ಎಚ್ ಎಂ ಆರ್ ಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಶೆಟ್ಟಿಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ವಿಶೇಷವಾದ ಯೋಜನೆಗಳನ್ನು ಘೋಷಣೆ ಮಾಡಿದರು. ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಯಾವುದೇ ಹೆಣ್ಣು ಮಗು ಜನಿಸಿದರೆ ತಮ್ಮ ಎಚ್ ಎಂ ಆರ್ ಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಐದು ಸಾವಿರ ರೂಪಾಯಿ ಧನ ಸಹಾಯ ಮತ್ತು ಯಾವುದೇ ಹೆಣ್ಣು ಮಗು ದೊಡ್ಡವರಾದ ಸಂದರ್ಭದಲ್ಲಿ ಅವಳ ಮದುವೆ ಖರ್ಚಿಗೆ ಸಹಾಯವಾಗಲೆಂದು ಹತ್ತು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಪಾಲಿಸಿ ಮಾಡುವುದಾಗಿ ಹಾಗೂ ಶೆಟ್ಟಿಹಳ್ಳಿಯಲ್ಲಿ ಯಾವುದೇ ಸಾವು ಸಂಭವಿಸಿದರೆ ಐದು ಸಾವಿರ ರೂಪಾಯಿ ಧನಸಹಾಯ ನೀಡುವುದಾಗಿ ಎಸ್ ಆರ್ ಮಂಜುನಾಥ್ ರವರು ಘೋಷಣೆ ಮಾಡಿದರು. ಅಷ್ಟೇ ಅಲ್ಲದೆ ಎಸ್ ಆರ್ ಮಂಜುನಾಥ್ ರವರು ಮತ್ತು ಸ್ನೇಹಿತರು ಹಿರಿಯರಿಗೆ ಸನ್ಮಾನಿಸುವ ಮೂಲಕ ಶ್ರೀ ಅಗ್ನಿಮನಿರಾಯಸ್ವಾಮಿ ಜಯಂತಿಯನ್ನು ವಿಶೇಷವಾಗಿ ಆಚರಿಸಿದರು. ಈ ಅಗ್ನಿಬನ್ನಿರಾಯಸ್ವಾಮಿ ಕಾರ್ಯಕ್ರಮಕ್ಕೆ ಶೆಟ್ಟಿಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ತಿಗಳ ಕ್ಷೇತ್ರೀಯ ಸಮಾಜದವರು ಮತ್ತು ಹಿರಿಯ ಮುಖಂಡರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಶೆಟ್ಟಹಳ್ಳಿ ಗ್ರಾಮಸ್ಥರಿಗೆ.
ಸ್ವಾಮಿ ಜಯಂತಿಯನ್ನ ಆಚರಿಸಕ್ಕೆ ಸರ್ಕಾರ ಮೊದಲು ಮಾಡಿದಂಥವ್ರು ಶೆಟ್ಟಳ್ಳಿ ಗ್ರಾಮದವರು, ನಮ್ಮ ಸರೋಜ ವೇದಿಕೆ ಕರ್ಕೊಂಬರ್ಬೇಕು, ಸನ್ಮಾನಿತರವರು ವೇದಿಕೆ ಕರ್ಕೊಂಬರ್ಬೇಕು, ವೇದಿಕೆಗೆ ಬರ್ಬೇಕು. ಬುದ್ಧಿ ಹೇಳಿ ನಮ್ಮನ್ನೆಲ್ಲ ಪ್ರೀತಿಸಿದಂಥವ್ರು ಅಂತ ಹಿರಿಯ ಜೀವಿಗಳ ಆಶೀರ್ವಾದ ಇದ್ರೆ. ಸೂರ್ಯಪ್ರಕಾಶ್ ನರೇಂದ್ರ ಬಾಬಣ್ಣ ಇವ್ರ ನೇತೃತ್ವದಲ್ಲಿ ಇಡೀ ಊರಲ್ಲಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿದ್ವಿ. ಇತಿಹಾಸದಲ್ಲೇ ಕರ್ನಾಟಕದಲ್ಲಿ ಯಜಮಾನರುಗಳನ್ನ ಬೆಳ್ಳಿ ರಥದಲ್ಲಿ ಕುಣಿಸ್ಕೊಂಡು ಮಾಡಿದಂತ ಇತಿಹಾಸ ಅದು ಶೆಟ್ಟಳ್ಳಿಗೆ ಕಲ್ಸಲ್ಬೇಕು. ಎಲ್ಲೂ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಯಜಮಾನರು ಗೌರವ ಕೊಟ್ಟಂತ ಗೌರವ ಎಲ್ಲ ಕಡೆ ಇದೆ. ವಿಶೇಷವಾಗಿ ಮಾಡಿದಂಥದ್ದು ಆ ಭಗವಂತನ ಸ್ಥಾನದಲ್ಲಿ ನೋಡಿದಂಥ ಹಿರಿಯರು ಅದು ಶೆಟ್ಟಳ್ಳಿ ಗ್ರಾಮ. ನಮ್ಮಲ್ಲಿ ಹಿರಿಯರು ಕಲ್ಸ್ಕೊಟ್ಟಿದ್ದಂಥ ಗೌರವ, ಹೇಗ್ ನಡ್ಕೊಬೇಕು, ಹಿರಿಯರ ಹತ್ರ ಹೇಗ್ ಸಲಹೆ ತಗೋಬೇಕು ಅಂತ. ಈ ರೀತಿಯಾಗಿ ಪ್ರತಿ ವರ್ಷನೂ ಕೂಡ ಹಿರಿಯ ಜೀವಿಗಳಿಗೆ ನಾವು ಗೌರವಿಸುವಂತ ಒಂದು ಕಾರ್ಯಕ್ರಮನ ಮಾಡ್ಕೊಳ್ಳೋಣ.
ಹಿರಿಯ ಮುಖಂಡರು, ನಮ್ಮ ಅಧ್ಯಕ್ಷರು ಅಂತ ಗುರುತಿಸ್ಕೊಂಡಿರೋ ಶ್ರೀನಿವಾಸ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಹಾಗೂ ಚಿಕ್ಕಬಳ್ಳಾಪುರ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ ನಮ್ಮ ರಿಲೇಷನ್ ಸಂಬಂಧಿಕರು ಲಲಿತಮ್ಮನವರು ಕೂಡ ಸಹ ಅವರು ವೇದಿಕೆಯಲ್ಲಿದ್ದಾರೆ.
ಅಧ್ಯಯನ ಮಾಡಿ ಮೊದಲನೇದಾಗಿ ಇಲ್ಲೇ
ಇವಾಗ ಯಾರೇ ಆಗಲಿ ನಮಗೆ ನಮ್ಮ ಮನೆಗೆ ಏನು ಹೇಳ್ತೀವಿ ಅಂದ್ರೆ ನಮ್ಮ ಮನೆ ದೇವ್ರು ಐತಪ್ಪ, ನಮ್ಮ ಮನೆ ದೇವ್ರು ಇಲ್ಲೆಲ್ಲೋ ಐತೆ, ನಮ್ಮ ಮನೆ ದೇವ್ರು ಅಂತೀವಿ. ಹಂಗೆ ನಮ್ಮ ಇಡೀ ನಮ್ಮ ಜನಾಂಗದ ಒಂದು ಕುಲದೈವ ಅಂದ್ರೆ ನಮಗೆ ಏನೋ ಒಂದು ಗೊತ್ತು ಗುರಿ ಇಲ್ದಿದ್ದಂಥ ಸಮಯದಲ್ಲಿ ಆ ಒಬ್ಬ ಅಗ್ನಿಬನ್ನಿರಾಯ ಅಂತ ದೈವನ್ನ ನಾವು ಪೂಜಿಸ್ತಿರೋದ್ರಿಂದ ಈಗ ನೋಡಿ ಲಾಸ್ಟ್ ಟೈಮು ನಾವೆಲ್ಲ ಈ ಹಿಂದೆ ಹೇಳ್ತಾ ಇದ್ರು ಗಾಜಿನ ಮನೆಯಲ್ಲಿ ನಾವು ಯಾವ ಯಾವ ಜಾತಿಗೂ
ನಮ್ಮ ಅಣ್ಣ ತಮ್ಮಂದಿರಿಗೆ ಸೇವೆ ಮಾಡೋಂಥದ್ದು. ಹಾಗಾಗಿ ಇಷ್ಟು ಮಾಡ್ತಾ ವಿಚಾರ ಹೇಳಕ್ಕೆ ಮತ್ತೆ ಯಾರಿಲ್ಲ. ಅದಕ್ಕೆ ಸೂರ್ಯಪ್ರಕಾಶ್ ಅವರು ಅಧ್ಯಕ್ಷರು. ಈ ಮನುಷ್ಯ ಸಣ್ಣ ಬಾಲ್ಯದಿಂದ ಹಿಡ್ಕೊಳ್ಬೇಕು ಯಾವಾಗ್ಲೂ. ಗೌರವ ಬರ್ಬೇಕು ವೇದಿಕೆಗೆ.
ಧನ್ಯವಾದಗಳು.
ಮತ್ತು ಅವ್ರ ಸಂಗಡಿಗರು, ನಮ್ಮೆಲ್ಲ ಯುವಕರು.
ಸೇವೆ ಸಲ್ಲಿಸಿದಂತ ನಮ್ಮ ರಾಮಕೃಷ್ಣಪ್ಪವರು, ಇದೇ ಶೆಟ್ಟಳ್ಳಿ ನಮ್ಮ ಮೂರ್ತಣ್ಣವರು ಹಳೆಯರಾದ ರಾಮಕೃಷ್ಣಪ್ಪವರು ಈಗ ವೇದಿಕೆಗೆ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ದೊಡ್ಡ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋಣ.
ಚಂದು ಚಂದು ಬರ್ರಿ, ಎಲ್ಲ ಬರ್ರಪ್ಪ. ಯಾಕೆ?
ಬರೋಣ ಬರಲಿ. ಬರ ಬೇಗ ಬರ ಬರ. ಹಿಡ್ಕೊಳ್ಳೋ, ಅದ್ರಲ್ಲಿ ಹಿಡ್ಕೊಳ್ಳೋ.